Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮಹಾಸಾಧ್ವಿ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮನವರ ಮತ್ತು ಮಹಾಯೋಗಿ ವೇಮನ್ನವರ ಪಾದಗಳಿಗೆ ವಂದಿಸ್ತಾ, ಈ ದಿನ ಮುಳಬಾಗಿಲು ತಾಲೂಕು ರೆಡ್ಡಿ ಸಮುದಾಯದ ಸಂಘಟನೆ ಮತ್ತು ಕ್ಯಾಲೆಂಡರ್ ಉದ್ಘಾಟನೆ ಕಾರ್ಯಕ್ರಮ ಮತ್ತು ನಮ್ಮ ಸಮುದಾಯಕ್ಕೆ ನಮ್ಮ ತಾಲೂಕಿನಲ್ಲಿ ಸಲ್ಲಬೇಕಾಗಿರೋ ಸವಲತ್ತುಗಳು ಸರ್ಕಾರ ವತಿಯಿಂದ ನಮ್ಮ ಬೇಡಿಕೆಗಳನ್ನು ಸಹ ಕೋರಿಕೆ ಇಡೋದಕ್ಕೆ ಈ ದಿನ ನಮ್ಮ ಸಮುದಾಯದವರು ಮುಳಬಾಗಿಲು ತಾಲೂಕಿನ ನಮ್ಮ IBL ಸೇರಿದ್ದಾರೆ.
రుధిరం ఏరై పారిన అదరం బెదరం, బరిలో పోరే సలిపే వీరుడు రెడ్డేరా. రుధిరం ఏరై పారిన అదరం బెదరం, బరిలో పోరే సలిపే వీరుడు రెడ్డేరా. క్షాత్రం మానెత్తురుగా, పాలన మా ఊపిరిగా, పాలితులకు బాసటగా, పరిపాలన దీక్ష దక్షతగా, దేశం శోకం తుడిచి దావానల దాష్టిక మలచి విశ్వాన్ని శాసించి నవ భారత నిర్మాణోద్ధుడిగా. రుధిరం ఏరై పారిన అదరం బెదరం, బరిలో పోరే సలిపే వీరుడు రెడ్డేరా.
ರೆಡ್ಡಿ ಸಮುದಾಯನು ನಾವೇನು ಕಡಿಮೆ ಅಂಕಿ ಏನೇನಿಲ್ಲ ಈ ತಾಲೂಕಿನಲ್ಲಿ. KOLAR ಜಿಲ್ಲೆಯಲ್ಲಿ 6 ತಾಲೂಕುಗಳಿದ್ರೆ ಸಮೇತ ಈಗಾಗಲೇ ಇಲ್ಲಿ ವೇದಿಕೆಯಲ್ಲಿ ಎಲ್ಲ 5 ತಾಲೂಕು ಅಧ್ಯಕ್ಷರುಗಳು ಇದ್ದಾರೆ. ಮುಳಬಾಗಿಲು ತಾಲೂಕಲ್ಲಿ ಅತಿ ಹೆಚ್ಚಿನ ಸಂಖ್ಯೆ ಇದೆ. ಎರಡನೇದು KGF ತಾಲೂಕಲ್ಲಿ ಹೆಚ್ಚಿನ ಜನಸಂಖ್ಯೆ ನಮ್ಮ ಸಮುದಾಯ ಇದೆ. ಇವತ್ತು ನಮ್ಮ ಸಮುದಾಯ ಯಾಕೆ ನಾವು ಎಚ್ಚೆತ್ತುಕೊಳ್ತಾ ಇದ್ವಿ, ನಾವು ಯಾಕೆ ಈ ರೀತಿ ಸಂಘಟಿತರಾಗ್ತಾ ಇದ್ವಿ ಅನ್ನೋದಕ್ಕೆ ಉದಾಹರಣೆ ಇವತ್ತಿನ ದಿನ ನಮ್ಮ ಮೊದಲನೇದಾಗಿ ಶಿಕ್ಷಣ. ಇವತ್ತು ಸರ್ಕಾರಗಳಲ್ಲಿ ನಮ್ಮ ವಿದ್ಯಾಭ್ಯಾಸಕ್ಕೆ ಆಗ್ತಾ ಇರೋಂಥ ತೊಂದರೆಗಳು ಇವತ್ತು ಅದನ್ನೇ ನಾವು ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ನಾವು ಇವತ್ತು ನಾವೆಲ್ಲ ಸಮುದಾಯ ಒಗ್ಗಟ್ಟಾಗಬೇಕಾಗಿದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ ರೆಡ್ಡಿ ಸಮುದಾಯವನ್ನ OBCಗೆ ಸೇರಿಸಿಲ್ಲ. ನಾವು 3A ಇದ್ವಿ, ಇವತ್ತು 2C ಅಂತ ಆಗಿದೆ. ನಮ್ಮನ್ನ OBC 2C ಅಲ್ಲಿ ಸಮೇತ ನಮ್ಮ ರೆಡ್ಡಿ ಸಮುದಾಯವನ್ನು ಕೈ ಬಿಟ್ಟಿದ್ದಾರೆ. ಸೆಂಟ್ರಲ್ OBC ಸಮೇತ ನಮ್ಮ ಕೈ ಬಿಟ್ಟಿದ್ದಾರೆ. ಇವತ್ತು ನಾವು ನಮ್ಮ ವಿದ್ಯಾಭ್ಯಾಸದಲ್ಲಿ ಮಕ್ಕಳಿಗೆ ಇವತ್ತು SLC ಉತ್ತೀರ್ಣರಾದವರು ಒಳ್ಳೆ ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕಾದ್ರೆ, ನಮ್ಮ ಮಕ್ಕಳ ಸ್ಕಾಲರ್ಶಿಪ್ಗಳು ಬರಬೇಕಾದ್ರೆ, ನಮಗೆ ಫ್ರೀ ಸೀಟ್ ಬರಬೇಕಾದ್ರೆ, ಇಂಜಿನಿಯರಿಂಗ್ ಇರ್ಬೋದು, ಮೆಡಿಕಲ್ ಇರ್ಬೋದು, ಅನೇಕ ವಿದ್ಯಾಸಂಸ್ಥೆಗಳಲ್ಲಿ ನಮ್ಮ ಸಮುದಾಯಕ್ಕೆ ಸಲ್ಲಬೇಕಾದಂಥದ್ದು ಒಂದು ಬಿಡುಗಾಸಿನ ಸಹಾಯನೂ ಸರ್ಕಾರಗಳಿಂದ ಇಲ್ಲ.
ఉయ్యాలవాడ నరసింహుడి ఉరికొయ్య శిరసుపై సాక్షిగా, ఆ స్వర్ణ వేదము కలిగిన వేమన్న శతకాల సాక్షిగా, కొండవీడు సామ్రాజ్యపు నిర్మాణ సౌధాల సాక్షిగా, ఆ రెడ్డి రాజుల వైభవం పాలించు రాజసం సాక్షిగా, సమధర్మం పాటిస్తూ సమభావం చూపిస్తూ సుపరిపాలన అందిస్తూ రెడ్డి కీర్తి వ్యాపిస్తూ సర్వతా పాటిస్తానని ప్రాణంగా ప్రమాణం చేయరా.
ಮುಳಬಾಗಿಲು ತಾಲೂಕಿನಲ್ಲಿ ಪ್ರಥಮ ಬಾರಿಗೆ ಸರಳವಾಗಿ ಕ್ಯಾಲೆಂಡರ್ ಬಿಡುಗಡೆಯ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಇದಾದ ನಂತರ ನಮ್ಮ ಸಮುದಾಯ ಕಡಿಮೆ ಲೆಕ್ಕದಲ್ಲಿ ನೋಡ್ತಾ ಇದ್ದಾರೆ. ಪ್ರತಿಯೊಂದು ಉಪಯೋಗ ಮಾಡಿಕೊಂಡು ಅವರು ನಡ್ಸ್ಕೊಂಡು ಹೋಗ್ತಾರೆ. ಅವರೆಲ್ಲ ಸೇರಿ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಜನಾಂಗಕ್ಕೆ, ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ನಾವಿನ್ನೂ ಸಂಘಟನೆ ಆಗೋದು ತುಂಬ ಕೊರತೆ ಇದೆ, ಕಡಿಮೆ ಇದೆ. ಆದ್ದರಿಂದ ಇವತ್ತು ನಮ್ಮ ನಿರ್ದೇಶಕರುಗಳೆಲ್ಲ ಒಂದಾಗಿದ್ದೀವಿ. ಇವಾಗ ಕ್ಯಾಲೆಂಡರ್ ಹೊರಡಿಸೋ ಮುಖಾಂತರ.
ಧನ ನಾವೇನು ಸಂಪಾದನೆ ಮಾಡಿ ಮಕ್ಕಳಿಗೆ ಕೊಡ್ತೀವೋ, ಯಾರಿಗೆ ನಾವು ಆ ವಿದ್ಯೆಯನ್ನು ಕೊಟ್ಟಿರ್ತೀವೋ ಆ ವಿದ್ಯೆಯನ್ನು ಅವನು ಕಳ್ಕೊಳ್ಳೋಕ್ಕಾಗೋದಿಲ್ಲ, ಕಳ್ಳರೆತ್ಕೊಂಡು ಹೋಗೋದಕ್ಕಾಗೋದಿಲ್ಲ. ಅಂಥ ಮಹತ್ತರವಾಗಿರ್ತಕ್ಕಂಥ ವಿದ್ಯೆ ಅದು. ಆ ವಿದ್ಯೆಗೆ ಸಂಸ್ಕೃತದಲ್ಲಿ ಒಂದು ಶ್ಲೋಕ ಹೇಳ್ತಾರೆ, ವಿದ್ಯಾನಾಮ ನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ ವಿದ್ಯಾ ಭೋಗಕರಿ ಯಶಃ ಸುಖಕರಿ ವಿದ್ಯಾ ವಿದೇಶ.
రుధిరం ఏరై పారిన అదరం బెదరం బరిలో పోరే.
ನಮ್ಮ ಒಂದು ರೆಡ್ಡಿ ಸಂಘ ಅಂತ ಮಾಡಿದ್ವು. ನಮ್ಮ ಕೀರ್ತಿಶೇಷರಾದಂಥ JM Reddy ಅವರನ್ನು MLA ಅವರಾಗಿದ್ದರು. ಅವರಲ್ಲಿ ಇದು ಮಾಡಿದ್ವು. ಒಂದು 4-5 ವರ್ಷ ನಡ್ಕೊಂಡು ಬಂತು. ನಾವು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡ್ತಿದ್ವಿ. ಹೆಚ್ಚಿನ ಒಂದು ವಿದ್ಯಾವಂತ ಪ್ರತಿಭಾವಂತ ಮಕ್ಕಳಿಗೆ ಪುರಸ್ಕಾರದ ಬಹುಮಾನಗಳನ್ನು ಕೊಟ್ವು. ಒಂದು ಸಣ್ಣ ಹಾಸ್ಟ್ಲು, ಬೋರ್ಡಿಂಗ್ ಇಲ್ಲ, ಲಾಡ್ಜಿಂಗ್ ಮಾತ್ರ, ವಸತಿ ಸೌಕರ್ಯವನ್ನು ಕೊಡ್ತಕ್ಕಂಥ.
ಸದಸ್ಯರು.
ವತಿಯಿಂದ ಕ್ಯಾಲೆಂಡರ್ ವಿತರಣಾ ಕಾರ್ಯಕ್ರಮ ಎನ್ನುವ ಒಂದು ಕಾರಣದಿಂದ ಇಲ್ಲಿ ನಮ್ಮ ಕಮ್ಯುನಿಟಿಯ ಅಣ್ಣ ತಮ್ಮಂದ್ರೆಲ್ಲ ಇವತ್ತು ಸೇರಿದ್ದೀರಾ. ಬಹಳ ಸಂತೋಷ ಆಗ್ತಾ ಇದೆ ಇವತ್ತು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಅಧ್ಯಕ್ಷರಾದಂತಹ ಕೇಶವ ರೆಡ್ಡಿ ಅವರು ಆಗಮಿಸಿದ್ದಾರೆ. ತದನಂತರ ನಮ್ಮ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಆಗಮಿಸಿದ್ದಾರೆ. ನಮ್ಮ ಈ ತಾಲೂಕಿನಲ್ಲಿ ಈ ಕಮ್ಯುನಿಟಿ ಬಗ್ಗೆ ಮೊದಲೇ ಕಾಳಜಿ ವಹಿಸಿ ಸಂಘವನ್ನು ಪ್ರಾರಂಭಿಸಿ ಪ್ರಯತ್ನ ಪಟ್ಟವರು ಸಹ ಹಿರಿಯರೆಲ್ಲ ಆಗಮಿಸಿದ್ದಾರೆ. ಮತ್ತು ಕುಲಬಾಂಧವರೆಲ್ಲ ಆಗಮಿಸಿದ್ದಾರೆ. ಎಲ್ರಿಗೂ ನನ್ನ ನಮಸ್ಕಾರಗಳು. ನಾನು ಒಂದು ವಿಷಯವನ್ನು ಹೇಳಿ ಬಯಸ್ತೀನಿ. ನನಗೆ ತಿಳಿದಂಗೆ ರೆಡ್ಡಿ ಕಮ್ಯುನಿಟಿ ಅಂತಂದರೆ ಅದೊಂದು proud. I am born in this community ಅಂತಂದರೆ ಒಂದು ಗರ್ವ, ಒಂದು ಗೌರವ. ಎರಡನೇದು, రెడ్డోళ్ళని నమ్మి సెరిండే వాళ్ళు యా కమ్యూనిటీ వాళ్ళు లేదు. మన కమ్యూనిటీలో ఉండే పేదోడు కూడా అంత 10 రూపాయలు ఉంటే 5 రూపాయలు ఇంకొకరిని సహాయం చేస్తాడు. అట్లనే మన కమ్యూనిటీలో అందరూ సావుకారులు అని అనుకుంటే పని లేదు. వాళ్ళ గుణం అట్లా అది. వాళ్ళ తావు దుడ్లు లేకుండా వాళ్ళ కష్టాల్లో ఉన్నా వేరే వాళ్ళ కష్టాల్లో పాల్పడే ఇట్లా ಒಂದು కమ్యూనిటీ అంటే ఇడీ కమ్యూనిటీల పైకి రెడ్డి కమ్యూనిటీ ఒకటే అని చెప్పేకి నేను గౌరవంగా చెప్తాను. మొదలు ఇందాక అన్నోళ్ళంతా విషయాలంతా చెప్పిండారు. 2017లోనో 18లోనో ನಾವೊಂದು ಸಮಾವೇಶ ಮಾಡಿದ್ವಿ. ಮನೆ ಮನೆಗೂ ಹೋಗಿ ಊರು ಊರಿಗೆ ಒಂದೊಂದು ಊರಿಗೆ 2-3 ಪಲ್ಲಕ್ಕಿಗಳು ಬರಬೇಕು ಅಂತ ಹೇಳಿ ಬಂದಿದ್ವಿ. ಪಾಪ ನಮ್ಮ ಕಮ್ಯುನಿಟಿ ಮಿತ್ರರು ಚಾಚೂ ತಪ್ಪದೆ 162 ಪಲ್ಲಕ್ಕಿಗಳು ಬಂದಿತ್ತು ಆ ದಿವಸ.
ಆ ಮಾರನೇ ದಿವಸ ಪೇಪರಲ್ಲಿ ನೋಡ್ಬಿಟ್ಟು, ಫೋಟೋಗಳು ನೋಡ್ಬಿಟ್ಟು ಬೇರೆ ಕಮ್ಯುನಿಟಿಯವರು ಅಸೂಹೆ ಪಡೆಯಿರುವಂತಹ ಸಂಘಟನೆಗಳು ಬಹಳಷ್ಟಿತ್ತು.
సలిపే వీరుడు రెడ్డేరా. రుధిరం ఏరై పారిన అదరం బెదరం బరిలో పోరే సలిపే వీరుడు రెడ్డేరా. క్షాత్రం మానెత్తురుగా పాలన మా ఊపిరిగా పాలితులకు బాసటగా పరిపాలన దీక్ష దక్షతగా దేశం శోకం తుడిచి దావానల దాష్టిక మలచి విశ్వాన్ని శాసించి నవ భారత నిర్మాణోద్యుడిగా.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.